ಸೆಟ್ನಲ್ಲಿ ಬಂತು ಅವಮಾನಕರ ಮಾತು, ಶೂಟಿಂಗನ್ನ ಅರ್ಧಕ್ಕೆ ನಿಲ್ಲಿಸಿ ಹೊರ ನಡೆದ ರಕ್ಷಿತಾ ಪ್ರೇಮ್. ಹೌದು, ಕ್ರೇಜಿ ಕ್ವೀನ್ ರಕ್ಷಿತಾ ಅವರು ಇಂದು ನಟನೆಯಿಂದ ದೂರ ಉಳಿದಿರಬಹುದು. ಆದರೆ ಒಂದು ಕಾಲದಲ್ಲಿ ಅವರು ನಟಿಸಿದ ಚಿತ್ರಗಳೆಲ್ಲ ಸೂಪರ್ ಹಿಟ್. ಇದೇ ಕಾರಣಕ್ಕೆ ರಕ್ಷಿತಾ ಇನ್ನೂ ಕೂಡ ಅಪಾರ ಪ್ರಮಾಣದ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ರಕ್ಷಿತಾ ಈಗ ಸಿನಿಮಾಗಳಲ್ಲಿ ನಟಿಸುತ್ತಿಲ್ಲ, ಆದರೂ ಕೂಡ ಖಾಸಗಿ ವಾಹಿನಿಗಳ ರಿಯಾಲಿಟಿ ಶೋನಲ್ಲಿ ತೀರ್ಪುಗಾರರಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ರಕ್ಷಿತಾ ನೇರ ನುಡಿಯ ನಟಿ, ಇದ್ದಿದ್ದನ್ನ ಇದ್ದ ಹಾಗೆ ಹೇಳುವಂಥ, ನೇರ ನೇರ ಮಾತನಾಡುವಂಥ ಮಹಿಳೆ. ಅವರು ಇತ್ತೀಚೆಗೆ ಜೀವನದ ಮರೆಯಲಾಗದ ಘಟನೆಯನ್ನ ಹೊರಹಾಕಿದ್ದಾರೆ. ಸೆಟ್ನಲ್ಲಿ ಆಡಿರುವಂತಹ ಮಾತುಗಳಿಂದ ಆದಂತಹ ಅವಮಾನದ ಬಗ್ಗೆ ಹೇಳಿದ್ದಾರೆ. ಅಲ್ಲದೆ ಈ ಘಟನೆ ತನ್ನ ಜೀವನದಲ್ಲಿ ಎಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ ಅನ್ನೋದನ್ನ ಕ್ರೇಜಿ ಕ್ವೀನ್ ಹೇಳಿರುವಂಥದ್ದು. ರಕ್ಷಿತಾ ತನ್ನ ತಂದೆಯನ್ನ ಕಳೆದುಕೊಂಡ ಸಂದರ್ಭದ ಬಗ್ಗೆ ಮಾತನಾಡಿದ್ರು. ನಾನು ಯಾವತ್ತೂ ಕೂಡ ಅಷ್ಟು ಹತ್ತಿರದಿಂದ ಒಬ್ಬರ ಸಾವನ್ನ ನೋಡೇ ಇರಲಿಲ್ಲ, ಅದು ಅತ್ಯಂತ ದುಃಖದ ದಿನಗಳಾಗಿತ್ತು ಅಂತ ಹೇಳ್ತಾರೆ ರಕ್ಷಿತಾ ಪ್ರೇಮ್. ಆದರೆ ತಂದೆ ತೀರಿಕೊಂಡ ಮೂರನೇ ದಿನಕ್ಕೆ ಹಾಲು ತುಪ್ಪ ನೆರವೇರಿಸಿದ ಬಳಿಕ ಶೂಟಿಂಗ್ಗೆ ತೆರಳಿದ ವೇಳೆ ನಿರ್ದೇಶಕರೊಬ್ಬರು, ಏನು ನಿಮ್ಮ ತಂದೆ ತೀರ್ಕೊಂಡ್ರೆ ನಾವೇನ್ ಶೂಟಿಂಗ್ ಅನ್ನ ನಿಲ್ಲಿಸ್ಬೇಕಾ, ನಿರ್ಮಾಪಕರ ಹಣ ಹೋಗುತ್ತಾ ಇಲ್ವಾ ಅನ್ನುವಂಥ ರೀತಿನಲ್ಲಿ ಅವಮಾನ ಮಾಡಿ ಮಾತಾಡಿರ್ತಾರೆ. ಈ ಮಾತುಗಳನ್ನ ಕೇಳಿ ಅಲ್ಲಿ ನಿಲ್ಲೋದಕ್ಕೂ ಕೂಡ ಆಗದೆ ರಕ್ಷಿತಾ ಅಲ್ಲಿಂದ ಹೊರಟೋಗಿದ್ರಂತೆ. ಅದುವರೆಗೂ ಏನೇ ಆದ್ರೂ ಕೂಡ ಒಂದು ದಿನವೂ ಕೂಡ ಶೂಟಿಂಗ್ ಅನ್ನ ಅರ್ಧಕ್ಕೆ ಬಿಟ್ಟು ತೆರಳದ ರಕ್ಷಿತಾ ಆ ದಿನ ಮಾತ್ರ ಸೆಟ್ನಿಂದ ಅರ್ಧಕ್ಕೆ ಹೊರಟು ಬಿಡ್ತಾರೆ. ನಿರ್ಮಾಪಕರಿಗೆ ಫೋನ್ ಮಾಡಿ, ನನಗೆ ಶೂಟಿಂಗ್ ಮಾಡೋದಕ್ಕೆ ಆಗ್ತಾ ಇಲ್ಲ, ನಾನು ಸೆಟ್ಟಿಂದ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಟೆ ಬಿಡ್ತಾರೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ಸಂದರ್ಶನವೊಂದರಲ್ಲಿ ಮಾತನಾಡಿರುವಂತಹ ರಕ್ಷಿತಾ ಅವರು, ಜೀವನದ ಕೆಲವೊಂದು ಕ್ಷಣಗಳಲ್ಲಿ ಕಟುವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳಲೇಬೇಕಾಗುತ್ತೆ. ಕೆಲವೊಂದು ಘಟನೆಗಳು ನಾವು ಎಷ್ಟು ಗಟ್ಟಿ ಅನ್ನೋದನ್ನ ಕೂಡ ತೋರಿಸುತ್ತೆ ಅಂತ ಹೇಳ್ಕೊಂಡಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.